ಅವಿ ನಿಮ್ಮವ್ರು ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಎದಕ್ಕೆ ಬಗ್ಗಾಗ ಬರ್ತಿದ್ರು.
ಧನ್ಯವಾದ. ನಿಮ್ಮೊಬ್ಬರನ್ನೇ ನಿಮ್ಗೆ ತಿಂಡಿ ಹೆಚ್ಚಾಗಿ ಮಾಡ್ರಿ ಅಣ್ಣ.
ಏ ಅಲ್ಲಿ ತನ ಮಾತಾಡಬೇಡ, ಮಾತು ಬಾಯ ಕೆಟ್ಟ ಸುಮಾರು ಸೊಳ ಮಗ ತಿನ್ನ.
ನಿಮಗೆ ಸ್ವಲ್ಪ ಜಾಸ್ತಿ ಆಗಿ ಮಾಡಿರಿ ನೀವೆಲ್ಲ, ನಂಗೆ ಗೊತ್ತೈತಿ.
ಸಕ್ಕಲ್ಲವಿ.
ಹುಡುಗಿರ್ದು ಏನೂ ತಪ್ಪಿರಂಗಿಲ್ಲ, ಏನೇನೂ ತಪ್ಪಿರಂಗಿಲ್ಲ.
ಹೌದವ ಹೌದವ, ನಿಮ್ಮವ್ರು ನಿಮಗೆ ಇರುತ್ತೆ.
ನೀವು ಕಣ್ಣು ಮುಂದೆ ಹೋಗ್ಬೇಕಿರ್ತಾಳು, ಫೋನ್ಯಾಗ ಮತ್ತೊಬ್ಬಕ್ಕಿರ್ತಾಳೆ ಟೈಮ್ ಪಾಸಿಗೆ.
ಹಾ, ಇಲ್ಲಿ ಬಾಯ್,
ಆದ್ರೂ ಹೇಳ್ತೀನಿ, ನೀನು ಕೂಡ ಟ್ರೂ ಅದೀನಿ ಅಂತಂದೆ.
ಇಲ್ಲಿ ಬಾಯ್, ಇಲ್ಲಿ ತತ್ತ ಬಾ, ನಾ ಹೇಳ್ತೀನಿ, ಬಿಚ್ಚಿ ಹೇಳ್ತೀನಿ ಬಾ.
ಅಣ್ಣ ಅಣ್ಣ ವಿಡಿಯೋ ಮಾಡ.
ಏ ವಿಡಿಯೋ ಮಾಡ್ಲಿ, ನಾ ವಿಡಿಯೋಕ್ಕೆ ಬಗ್ಗು ಮಗನ ಅಲ್ಲ ನಾನು. ದಂಡಿಗೆ ಹೆದರ್ಲಿಲ್ಲ, ದಾಡಿಗೆ ಹೆದರ್ಲಿಲ್ಲ, ಇದ್ದಿದ್ದ ಯಾರನ್ನ
ವೈನಿಗೆ ಹೆದರ್ತಿ ಇಲ್ರಿ, ಮನ್ಯಾಗ ಹೇಳಿನಿ ಗೊತ್ತೈತಿ.
ಅಪ್ಪಿ? ಹುಲಿನ ಎಲ್ಲರೂ ಕೂಡಿ ಹಾಕಿನಿ. ಕಾಡನಾಗಿದ್ರೆ ಹುಲಿನ, ನಾಡಿನಾಗಿದ್ರೆ ಹುಲಿನ, ಹುಲಿ ಕೆಬ್ಬಣದ ಬೋರ್ನಾಗಿದ್ರೆ ಹುಲಿ ಹುಲಿನ ಆಗುತ್ತಲ್ಲ ಅಂತ
ವೈನಿ ಇದ್ರು ಹುಡುಗಿ.
ಸಾಧ್ಯನ ಇಲ್ಲ. ಒಂದು ಮಾತು ಹೇಳ್ತೀನಿ ಕೇಳಪ್ಪಿ, ಪ್ರೀತಿ ಒಳಗ ನಮ್ಮ ಗಂಡ್ಮಕ್ಳು ಎಷ್ಟು ನಿಯತ್ತಿರ್ತಾರ ಅನ್ನೋದಕ್ಕೊಂದು ಉದಾಹರಣೆ ಹೇಳ್ತೀನಿ ನಿನಗ.
ಅಣ್ಣ ಹೇಳ್ರಿ.
ನಮ್ಮ ಹುಡುಗರು ಲವ್ ಮಾಡಿರ್ತಾರ, ಆಕಿದ ಮದುವೆ ಆಗತ್ತ, ಎಷ್ಟು ಚಂದ ಬರ್ತಾಳೆ ಅಂದಿ ಮದುವೆ ಆಗ್ಬೇಕಾರ. ನಮ್ಮ ಮನ್ಯಾಗ ನಮ್ಮ ಅಪ್ಪ ಯಾಡ ಅನ್ನಕತ್ತ, ನಿನಗ ನನಕಿನ ಚಲೋ ಹುಡುಗಿ ನಿನಕಿನ ಚಲೋ ಹುಡುಗಿ ಸಿಗೋಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ನಿ ಅಕ್ಕಿ ಸುಬಾಯನ?
ನನ್ನ ಹುಡುಗಿಗೆ ಅಂತ ಹೇಳ್ರಿ.
ನಿನ್ನ ಅಂದ ನೋಡ್ಲಿಲ್ಲ, ನಿನ್ನ ಚಂದ ನೋಡ್ಲಿಲ್ಲ, ನಿನ್ನ ಕಲರ್ ನೋಡ್ಲಿಲ್ಲ, ಇದು ಮಾಡಂತ ಹೇಳ್ತು ಮನಸಾರೆ ಮಾಡಿದ್ದು ಒಂದ ತಪ್ಪನ. ಹಾ, ಆಕಿದು ಮದುವೆ ಆಗಿರುತ್ತ, ನಂದು ಮದುವೆ ಆಗಿರುತ್ತ ಗುರುಗಳ.
ಅಣ್ಣ, ನೀನ್ ಲವ್ ಸ್ಟೋರಿ ಬಗ್ಗೆ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಎಂತ ಲವ್ ಪಾ ಅಂದ್ರೆ ಮಹಿಳೆಯರನಂದ ಲವ್ ಮಾಡ್ದಕ್ಕೆ ಕೈ ಕೊಟ್ಟು ಹೋಗಿ 10 ವರ್ಷದ ಮ್ಯಾಗ ಇಂಥ ದೊಡ್ಡ ಒಂದು ಸ್ಟೇಜ್ ಮ್ಯಾಗ, ಅದೇ ಇಂಥ ಕೈ ಕೊಟ್ಟಕ್ಕೆ ಹೋಗಿ ನಾಳೆ 4 ಮಕ್ಕಳು ಕರ್ಕೊಂಡು ಇಂಥ ಒಂದು ಜಾತ್ರೆಗೆ ಬಂದಾಗ ನೀನ್ ನೋಡಿದಾಗ ಹುಡುಗರು ಅಂತಿರ್ತಾರ ಅವ್ರು ಹೋಗ ಏನಂತ, ಮಮ್ಮಿ ಮಮ್ಮಿ ಅವನೇ ನಮ್ಮ ಪಪ್ಪ ಆಗಿದ್ರು ಮಸ್ತ್ ಆಕಿತ್ ನೋಡತ್ತೆ.
10 ವರ್ಷ ಆಗಿಲ್ಲ, ಈಗ 7 ವರ್ಷ ಆಯ್ತು. ಅದಕ್ಕ ನಾನು ನಮ್ಮ ಹುಡುಗರಿಗೆ ಹೇಳುದ್ರಿ, ಇವ್ರು 3 ದಿನದ ಪ್ರೀತಿಗೋಸ್ಕರ ನಿಮ್ಮ ಹಡದ ತಂದೆ ತಾಯಿಗೆ ಮೋಸ ಮಾಡಿ ಹಡದ ತಂದೆ ತಾಯಿ ಕಣ್ಣಾಗ ನೀರ್ ಹಾಕುವಂತ ಕೆಲಸ ನಮ್ಮ ಅಣ್ಣಂದುಗಳು ಮಾಡಕ್ ಹೋಗ್ಬೇಡ್ರಿ ಅಣ್ಣ.
ಅಣ್ಣ, ನೀವು ಹಂಗಂತ್ರಿ, ತಂದೆ ತಾಯಿನ ಬಿಟ್ಟು ಬಂದಿರ್ತೇವಲ್ಲ, ಅದಕ್ಕೇನಂತ್ರಿ?
ಯಾವ ನೀವು ಯಾವಾಗ ಬಂದಿರ ತಾಯಿ?
ನೀವು ಓಡಿಸ್ಕೊಂಡ್ ಬಂದಿಲ್ಲ?
ನೀವು ಓಡಿ ಬಂದೇನ?
ಅವ್ರ ತಂದೆ ತಾಯಿ ಬಿಟ್ಟು ಬರ್ತಾರ, ಬರೋದ್ರಾಗ ನಮ್ಮ ತಂದೆ ತಾಯಿನ ದೂರ ಮಾಡಿರ್ತಾರ.
ಹಾ, ಅಟ್ಟ ಸೊನ್ನದ ಬಾಳ ಬಾಳ.
ಹುಡುಗಿಯರು ಇರ್ತಾರ ಬಹಳ ಬಹಳ ಜನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ, ಮಾಡೋದೆಲ್ಲ ಇವ್ರು ಬರೀ ಫ್ಯಾಷನ್.
ಹೌದು, ಇವ್ರಿಗೇನು ಗೊತ್ತ್ರಿ ನಮ್ಮಂತ ಹುಡುಗರಿಗೆ ಆಗೋ ಟೆನ್ಷನ್.
ಹೌದು. ಹಾಗೆ ವಿಜಯಾನಂದ ಕಾಶಪ್ಪನವರ ಅಭಿಮಾನಿ ಬಳಗ ಅಭಿಮಾನಿಯಾದಂತಹ ಬಾಪುರ ಏಳಿಗೆಯವರು ಮೈಲಾರಿ ಅವರಿಗೆ 501 ರೂಪಾಯಿಗಳ ಕಾಣಿಕೆ ನೀಡಿದ್ದಾರೆ.
ಒಂದ ನಿಮಿಷ ರೀ. ಅದಕ್ಕೆ ಹುಡುಗರಿಗೆ ಹೇಳ್ತೀನಿ ರೀ ಅಣ್ಣ, ಬಿಟ್ಟು ಹೋದಾಕೆ 10 ವರ್ಷ ಬಿಟ್ಟು ಬಂದು ನಮ್ಮ ನೋಡಿ ನಿಂತು ಮರಗಬೇಕಿ, ಯಾಕಾರ ಬಿಟ್ಟು ಒಂದೇ ಮಾರಾಯ ಇವನ್ನ.
ಹಂಗ ಬೆಳೆದ ನಿಂತು ತೋರಿಸ್ಬೇಕು ಅವನು.
ಅಣ್ಣ, ಇವ್ನ್ ಟೆನ್ಷನ್ ಯಾಕಾಕತ್ ನಾ ಹೇಳಿ?
ಹಾ.
ಗೋಪಾಲಣ್ಣ, ಇವ್ನ್ ಟೆನ್ಷನ್ ಯಾಕಾಕತ್ ಹೇಳಿ ನಾನು? ಒಂದ್ ಬಿಟ್ಟು 10 ಮಂದಿನ ಮೇಂಟೈನ್ ಮಾಡ್ರೆ ಟೆನ್ಷನ್ ಆಗಂಗಿಲ್ಲ ಮತ್ತೆ.
ಅಪ್ಪಿ, ನಾ ಗಣಮಗದೇನು ಜೀವನದಾಗ ನಾ ಒಂದ ಮಾಡೀನಿ. ಆದ್ರೆ ಆಕಿ ನನ್ನ ಜೋಡಿ ಇಲ್ಲಿ ಇವತ್ತು. ಆಕಿಗೂ ಇಬ್ಬರು ಮಕ್ಕಳದಾರ, ನನಗೊಬ್ಬ ಹುಲಿ ಅಂತ ಮಗ ಹುಟ್ಟ್ಯಾನ. ನಾ ಯಾಕಿದ ನನ್ನ ಲೈಫ್ ಸ್ಟೋರಿ ನಿಮ್ಗೆ ಉದಾಹರಣೆ ಕೊಡತ್ತೀನಿ ಅಂದ್ರೆ, ನಾ ಬಿಟ್ಟು ಹೋದ ಟೈಮ್ನ್ಯಾಗ ನಾ ಸೈಕೋ ಆಗಿದ್ದೆ. ಆದ್ರೆ ನನಗೆ ಜೀವಕ್ಕೆ ಜೀವ ಕೊಟ್ಟು ಇವತ್ತು ನನ್ನ ಜೀವನಕ್ಕೆ ಒಂದು ದಾರಿ ಆದ ನನ್ನ ದೋಸ್ತ, ನನ್ನ ಸ್ನೇಹಿತ ನೆನೆಸ್ಬೇಕು ನಾನು ಅವನು ಈ ಮೆಟ್ನ್ಯಾಗಿಲ್ಲ. ಇದ ಹೋದ ವರ್ಷ ಜಾತ್ರೆ ಹೊಳ್ಳಿ ಬಂದು ಭೇಟಿ ಅಲ್ಲ, ಟ್ರೆಂಡಿಂಗ್ ಸ್ಟಾರ್ ಮನಿ ಮುಂದೆ ಎರಡು ಕಾರ್ ಅದು ಮನಿ ಕಟ್ಟಿನಿ ಎಲ್ಲ ಮಾಡಿನ ಅಂದ್ರೆ ನಂದೇನಲ್ರಿ, ನಾನು ನಿಮ್ಮಂತ ಅಭಿಮಾನಿ ದೇವರುಗಳು ನನಗೆ ಹಾಕಿದ ಭಿಕ್ಷೆದೊಳಗೆ ನಾ ಬದುಕಾಕತ್ತೀನಿ ಇವತ್ತು.
ಮೈಲಾರಿ ನನ್ನ ದೊಡ್ಡ ಆಸೆ ಇನ್ನೊಂದು ಐತ್ರಿ, ಬಿಟ್ಟು ಹೋದಕ್ಕಿ ಗಂಡ ಅವನ ಕೈಯಾಗ ಕಾಲ್ ಕಸಾಗಿ ಆಳಾಗಿ ದುಡಿಬೇಕಂತ.
ಅದು ಸನಿಗೆ ಬಂದೈತೆ ಸರ್, ಈಗ ಬರುತ್ತೆ ಅದು ಸನಿಯದ್ರಾಗ.
ಆದ್ರ ನಾನು ಇಷ್ಟು ತನಕ ಹೆಣ್ಣಿನ ಬಗ್ಗೆ ಅಪೋಸಿಟ್ ಆಗಿ ಮಾತಾಡಿದೆ, ಒಬ್ಬರು ತಪ್ಪು ತಿಳ್ಕೊಬೇಡಣ, ಯಾವತ್ತು ಹೆಣ್ಣಿನ ಪರವಾಗಿ.
ನಾವು ಗುರುಗಳ ಒಂದು ಮಾತು ಓಪನ್ ಆಗಿ ಹೇಳ್ತೀನಿ ನಾ. ಒಂದು ಹಣ್ಣು ಕೆಟ್ಟೈತೆ ಅಂದ್ರೆ ಎಲ್ಲ ಹಣ್ಣು ಕೆಟ್ಟವಂತ ಅನ್ಕೊಂಡು ದೊಡ್ಡ ತಪ್ಪು. ಒಬ್ಬರು ಮೋಸ ಮಾಡ್ಯಾರ ಅಂದ್ರೆ ಎಲ್ಲರೂ ಮಾಡ್ತಾರ ಅನ್ನೋ ದೊಡ್ಡ ತಪ್ಪು. ನಾ ಮಾಡಿದವ್ರ ಬಗ್ಗೆ ಅಟ್ಟ ಹೇಳತ್ತೀನಿ, ಈಗ ಎಲ್ಲರೂ ಮಾಡ್ತಾರಂತ ನಾ ಹೇಳತ್ತಿಲ್ಲ. ಯಾರಿಗೆ ಮೋಸ ಹೋಗಿರ್ತಾರ ಅವ್ರಿಗೆ ಅಟ್ಟ ಹತ್ತತ್ತಿದ, ಯಾರು ಬಿಟ್ಟು ಹೋಗಿರ್ತಾರ ಅವ್ರಿಗೆ ಅಟ್ಟ ಮಾತಾಡ್ತೀನಿ ನಾ. ಎಲ್ಲರಿಗೆ ಮಾತಾಡೋದಿಲ್ಲ. ಕುಂಬಳಕಾಯಿ ಕಾಳಂದ್ರೆ ಯಾರು ಬೆನ್ನ ಬಡ್ಕೋಬಾರ್ದು.
ಇಲ್ಲ, ನಾವತ್ತ
ಅದಕ್ಕ ಆಕಿ ಹೋಗ್ಯಾಳ್ರಿ, ನಾನು ಇವತ್ತು ಮದುವೆ ಆಗಿನಿ, ಮಗ ಅದನ. ಮೊನ್ನೆ ನಮ್ಮೂರ್ ಜಾತ್ರೆಗ ನನ್ನ ಮಗನ ಹಿಂಗೆ ಎತ್ಕೊಂಡು ನಿಂತೀನಿ, ನನ್ನ ಹಿಂದೆ ಮಗಳದಳ ಅಲ್ಲಿ ಆಶೆ ಹೊಂಟಾಳಕಿ ಗಂಡನ್ ಕರ್ಕೊಂಡು. ಅವನು ಇದು ಮನಸ್ಸು ಎಟ್ಟ ಕೆಟ್ಟ ಸೊಳ ಮಗನ್ ಅಂತೀರಿ ನೀವು.
ಭಾಳ ಡೇಂಜರ್ ಅದು.
ಲೇ ದೋಸ್ತ, ನಿನ್ ಮಾಜಿ ಲವರ್ ಹೊಂಟಾಳ ನೋಡ್ಲಿ ಅಲ್ಲಿ ಮತ್ತೆ. ಅದಕ್ಕೆ ರೀ ಅಣ್ಣ, ನಾವು ಮನಸ್ಸು ಮಾಡಿದ್ರೆ ಹತ್ತತ್ತು ಮಂದಿ ತಗೊಂಬಂದು ಮನ್ಯಾಗಿಟ್ಟ ಸಾಕಷ್ಟು ತಾಕತ್ತ ದೇವರು ನಮಗ್ ಕೊಟ್ಟಾನ ಗಂಡ ಮಕ್ಕಳಿಗೆ.
ಎಲ್ಲಿ ಸಮಾಧಾನ ಮಾಡ್ಕೊಂಡು. ಹೌದಾ?
ಆದ್ರ ತಂದೆ ತಾಯಿ ಕಣ್ಣ ಮಕ್ಕಳಾಗಿ ಹುಟ್ಟಿದ ನೀರ್ ಹಾಕಿಸ್ಬೇಕ್ರಿ ನಾವು ಹಡ ತಂದೆ ತಾಯಿ ಕಣ್ಣಾಗ. ಅದು ಯಾವಾಗ ಹಾಕಿಸ್ಬೇಕ್ರಿ?
ಯಾವಾಗ ಯಾವಾಗ
ಒಂದು ನಾವು ಸತ್ತಾಗ ಹಡದ ತಂದೆ ತಾಯಿ ಕಣ್ಣ ನೀರ್ ಬರ್ಬೇಕಂತ ಗುರುಗಳ, ಇಲ್ಲ ನಮ್ಮ ಸಾಧನೆ ನೋಡಿ ಹಡದ ತಂದೆ ತಾಯಿ ಕಣ್ಣ ನೀರ್ ಬರ್ಬೇಕಂತ. ಅದನ್ ಬಿಟ್ಟು ಪ್ರೀತಿ ಪ್ರೇಮ ಎಲ್ಲರೂ ಮಾಡ್ತಾರ್ರಿ ಅಣ್ಣ. ಜೀವನ ಅನ್ನೋ ಪುಸ್ತಕದೊಳಗ ಪ್ರೀತಿ ಅನ್ನೋ ಪುಟ ಬರಬೇಕು. ಆ ಪುಟ ಬಂದಾಗ ಈ ಜೀವನ ಅನ್ನೋ ಪುಸ್ತಕಕ್ಕೆ ಒಂದು ಅರ್ಥ ಸಿಗುತ್ತಾ, ಇಲ್ಲ ಅಂದ್ರೆ ಅರ್ಥನ ಸಿಗಂಗಿಲ್ಲ. ಒಬ್ಬರು ಹೇಳ್ಕೊಂಡಿರ್ತಾರ, ಒಬ್ರು ಹೇಳ್ಕೊಂಡಿರಂಗಿಲ್ಲ. ಅದಕ್ಕೆ ಒಂದು ಮಾತು ಹೇಳ್ತೀನಿ ರೀ, ಪ್ರೀತಿ ಮಾಡಿರ್ತೀರಿ, ಬಟ್ ಅವ್ರ ಸಂಬಂಧ ಜೀವ ಕಳ್ಕೊಳ್ಳೋದು, ಕುಡಿದು ಯಾರು ಮಾಡ್ಬೇಡ್ರಿ. ನಾ ಪಾಸಿಟಿವ್ ಆಯ್ತು ತೋರಿ. ಇವತ್ತು ಎಕ್ಸಾಂಪಲ್ ನಾನು ನಿಮ್ಮ ಮುಂದೆ ನಿಂತೀನಿ. 5 ವರ್ಷದಿಂದ ನನ್ನ ಜೀವನ ಹೆಂಗಿತ್ತು, ಈಗ ಹೆಂಗ ಬದುಕ, ಹಂಗ ಬೆಳೆದ ನಿಂತವ್ರು ಸರಿ. ಅವನವನ ಬಿಟ್ಟು ಬಿಟ್ಟು ಹೋದಾಕಿಗೆ ಅಷ್ಟು ಇರ್ಬೇಕಾದ್ರೆ ಇನ್ನು ಬಿಟ್ಟು ಕೊಟ್ಟು ಮಕ್ಕಳು ನಾವು ನಮಗೆ ಅಷ್ಟು ತಿಂಡಿ ಇರಬಾರ್ದು. ಮತ್ತೆ
ಕರೆ ತಿಂಡಿ ಬಂದ ನಾನಿದ್ದ.
ತಲೆ ಕೆಟ್ರ ಮತ್ತ
ಇರ್ಲಿ, ಅದಿಲ್ಲ, ನಾ ಅದಿಲ್ಲ, ನಾ ಹೇಳ್ತೀನಿ ಬಿಡೋಣ.
ನಾನ್ ನಿನ್ ತಂಗಿ ಅದೀನಿ, ನನಗ್ಯಾಕ್ ನೀ?
ಸತ್ತ ಮೈಲಾರಿ
ಅವಿ ಗಂಡ ಮಕ್ಕಳು ಮೋಸ ಅಂತ ಬಂದಾಗ ಎಲ್ಲರೂ ಒಂದ ಲಿಸ್ಟ್ನಾಗ ಇರ್ತೀರಿ ನೀವು.
ಅಣ್ಣ.
ಅಣ್ಣ ನಾನು ಮರ್ಯಾದೆ ಏನು ಉಳಿಸಿನಿ?
ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಮಾತಾಡಿದ ತಮಾಷೆಗೋಸ್ಕರ ತಮ್ಮ.